ಆತ್ಮೀಯರೇ, ಎಲ್ಲರಿಗೂ ಕೂಡ Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಆತ್ಮೀಯರೇ, ಇವತ್ತಿನ ದಿವಸ ವಿಶೇಷವಾಗಿ ಒಂದು ಭೂವರಾಹಸ್ವಾಮಿ ಬಗ್ಗೆ ತಿಳ್ಕೊಳ್ಳೋಣ, ಅಥವಾ ಆ ಕ್ಷೇತ್ರದ ಬಗ್ಗೆ ನಾವು ಕೂಡ ಹೋಗಿ ಬಂದು ದೇವರು ಪ್ರಾರ್ಥನೆ ಮಾಡಿ ನಮ್ಮ ಇಷ್ಟಾರ್ಥಗಳು ನೆರವೇರಿದ ಮೇಲೆ ಹತ್ತಾರು ಜನಕ್ಕೆ ತಲುಪಿಸೋಣ ಹೇಳುವಂತಹ ಮಹತ್ ಉದ್ದೇಶದಿಂದ ಇವತ್ತಿನ ದಿವಸ ಈ ಭೂವರಾಹಸ್ವಾಮಿ ದೇವಸ್ಥಾನದ ಬಗ್ಗೆ ಮತ್ತು ಭೂವರಾಹಸ್ವಾಮಿಯ ಬಗ್ಗೆ ನಾವು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ಆತ್ಮೀಯರೇ, ವಿಶೇಷವಾಗಿ ಭೂವರಾಹ ಅಂತಂದರೆ ಯಾರಿಗೆ ಗೊತ್ತಿಲ್ಲ, ಎಲ್ರಿಗೂ ಕೂಡ ಗೊತ್ತಿರುವಂತಹ ಮಹತ್ತರವಾದಂತಹ ವಿಷ್ಣುವಿನ ಶಕ್ತಿ. ಅದು ನಮ್ಮ ಬೆಂಗಳೂರಿಂದ ಬಹಳ ಸಮೀಪದಲ್ಲಿದೆ. ಮಂಡ್ಯ ಜಿಲ್ಲೆ ಕೆ ಆರ್ ಕೆ ಆರ್ ತಾಲೂಕಿನ ಹತ್ತಿರದಲ್ಲಿ ಕಲ್ಲಹಳ್ಳಿ ಹೇಳುವಂತಹ ಒಂದು ಊರಿನಲ್ಲಿ ಈ ಭೂವರಾಹಸ್ವಾಮಿಯ ಮಹತ್ತರ ಗಾತ್ರದ ವಿಗ್ರಹವನ್ನು ನಾವು ನೋಡಬಹುದು. ದೇವಸ್ಥಾನ ಇವಾಗೂ ಕೂಡ ಜೀರ್ಣೋದ್ಧಾರ ಆಗ್ತಾ ಇದೆ. ಅನೇಕರು ಆ ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಹೋದರೆ ವೀಕ್ಷಣೆ ಮಾಡಬಹುದು. ಪ್ರತಿಯೊಬ್ಬರಿಗೂ ಕೂಡ ಮನುಷ್ಯನಿಗೆ ಏನನ್ನಿಸುತ್ತೆ ಅಂತಂದರೆ, ನಮಗೆ ಒಂದು ಉಳಿಲಿಕ್ಕೆ ಮನೆ ಕಟ್ಟಬೇಕು, ಏನಾದರೂ ಕೃಷಿ ಭೂಮಿ ಅಭಿವೃದ್ಧಿ ಮಾಡಬೇಕು. ಯಾಕಂದರೆ ಜೀವನದ ಮಹತ್ತರವಾದಂಥ ಒಂದು ಆಸೆ, ಸ್ವಂತ ಮನೆ ನಾವು ಜೀವನ ಮಾಡಲಿಕ್ಕೆ ಅದನ್ನು ಮಾಡಿಕೊಳ್ಬೇಕು ಹೇಳುವಂತಹ ಮಹತ್ತರವಾದಂಥ ಆಸೆ. ಇಂತಹ ಆಸೆಗೆ ಆ ಭಗವಂತನು ಎಲ್ಲೋ ಒಂದು ಕಡೆಗೆ ನಮ್ಗೆ ಅನುಗ್ರಹ ಮಾಡಬೇಕು ಅಂತಂದರೆ ಇಂತಹ ಭೂವರಾಹಸ್ವಾಮಿಯನ್ನು ನಾವು ಸತತವಾಗಿ ಪೂಜೆ ಮಾಡುವಂತಹದ್ದು, ದರ್ಶನ ಮಾಡುವಂತಹದ್ದು ಇದು ಬಹಳ ಮುಖ್ಯವಾದಂಥದ್ದು. ನೀವು ಕೇಳಬಹುದು, ನಮ್ಮ ಕೈಯಲ್ಲಿ ಹಣವೇ ಇಲ್ಲ, ನಮಗೆ ಭೂವರಾಹಸ್ವಾಮಿ ದೇವಸ್ಥಾನ ದರ್ಶನ ಮಾಡಿದ ತಕ್ಷಣ ಮನೆ ಕಟ್ಟಲಿಕ್ಕೆ ಆಗಿಬಿಡುತ್ತಾ ಅಂಥೇಳಿ ಕೇಳಬಹುದು. ಆದರೆ ಒಂದು ಕಡೆಗೆ ಶಾಸ್ತ್ರಗಳಲ್ಲಿ ಏನು ಹೇಳುತ್ತದೆ ಅಂತಂದರೆ, ಭಾಗ್ಯಂ ಫಲತಿ ಸರ್ವತ್ರ ನಚ ವಿದ್ಯಾ ನ ಪೌರುಷಂ ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಮನುಷ್ಯನಿಗೆ ಭಾಗ್ಯ ಒಂದಿದ್ದರೆ ಮಿಕ್ಕಿರುವಂತಹ ಎಲ್ಲವೂ ಕೂಡ ಅಭಿವೃದ್ಧಿ ಆಗ್ತದೆ ಹೇಳುವಂಥದ್ದು. ಹಾಗಾಗಿ ಇಂತಹ ಮನೆ ಕಟ್ಟುವಂತಹ ಭಾಗ್ಯ ಬರಬೇಕು, ಯೋಗ ಬರಬೇಕು ಅಂತಂದರೆ ಇಂತಹ ಭೂವರಾಹಸ್ವಾಮಿಯನ್ನು ನಾವು ದರ್ಶನ ಮಾಡಬೇಕು, ನಮಸ್ಕಾರ ಮಾಡಬೇಕು. ಹಿಂದೆ ಪುರಾಣಗಳ ಪ್ರಕಾರವಾಗಿ ನಾವು ನೋಡ್ತಾ ಹೋದರೆ ಹಿರಣ್ಯಾಕ್ಷನಿಂದ ಈ ಭೂಮಿ ದೇವಿಯನ್ನು ರಕ್ಷಣೆ ಮಾಡಬೇಕು ಹೇಳುವಂಥ ಉದ್ದೇಶದಿಂದ ಭಗವಂತನಾದಂಥ ಶ್ರೀಮನ್ನಾರಾಯಣನು ವಿಶೇಷವಾಗಿ ತನ್ನ ವಾಮಾಂಕದಲ್ಲಿ ಆ ಒಂದು ಭೂಮಿ ದೇವಿಯನ್ನು ಕೂರಿಸ್ಕೊಳ್ತಾನೆ. ಅಂದರೆ ಭೂಮಿಯನ್ನು ರಕ್ಷಣೆ ಮಾಡ್ತಾನೆ. ಅಂತಹ ರಕ್ಷಣೆ ಮಾಡಿರುವಂತಹ ಅವತಾರಕ್ಕೆ ಭೂ ವರಾಹ ಅವತಾರ ಎಂಬುದಾಗಿ ಕರೀತೇವೆ. ಹಾಗಾಗಿ ಈ ಭೂಮಿದೇವಿಯ ಸೂಕ್ತ ಮಂತ್ರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅಪ್ಲೋಡ್ ಮಾಡ್ತೇವೆ. ಇಂತಹ ಕ್ಷೇತ್ರದಲ್ಲಿ ನಾವು ಪ್ರತ್ಯಕ್ಷವಾಗಿ ಕಾಣಬಹುದು, ಆ ಭೂದೇವಿಯನ್ನು ಕೂಡ ಕಾಣಬಹುದು, ಮತ್ತು ಆ ಭೂವರಾಹ ವಿಷ್ಣುವಿನ ಅವತಾರವನ್ನು ಕೂಡ ನಾವು ಕಾಣಬಹುದು. ನಿಜವಾಗೂ ಕೂಡ ಜೀವನದಲ್ಲಿ ಧನ್ಯತಾ ಭಾವನೆ ಬರುತ್ತೆ. ಒಂದು ಸಲ ಹೋಗಿ ನೀವು ಆ ಭೇಟಿ ಕೊಡಿ ಕ್ಷೇತ್ರಕ್ಕೆ. ಯಾಕಂದರೆ ಕ್ಷೇತ್ರ ಅಂತಂದರೆ ಅಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿದಾಗ ವಿಶೇಷವಾದಂತಹ ಆ ದೈವಾನುಗ್ರಹ, ಭಗವಂತನ ಅನುಗ್ರಹ ನಮಗೆ ಸಿಗುತ್ತೆ. ಯಾಕಂದರೆ ನೂರಾರು ಜನ ಹೋಗ್ತಾರೆ ಅಂತಾದರೆ ಅಲ್ಲಿ ಅನೇಕ ಜನಕ್ಕೆ ಉತ್ತಮವಾದಂಥ ಫಲ ಸಿಕ್ಕಿದಾಗ, ಅನುಕೂಲ ಆದಾಗ ಎಲ್ಲರೂ ಕೂಡ ಹೋಗಿ ಕೈ ಮುಗೀತಾರೆ. ಇಂತಹ ಈ ದೇವಸ್ಥಾನವು ಬಹಳ ಪ್ರಾಚೀನ ಎಂಬುದಾಗಿ ನಾವು ಕೇಳಲ್ಪಟ್ಟಿದ್ದೇನೆ. ಸಾಮಾನ್ಯವಾಗಿ ಎರಡು ಸಾವಿರ ಎರಡು ಸಾವಿರದ ಐದುನೂರಕ್ಕೂ ಕೂಡ ಹಿಂದೆ ಈ ಒಂದು ದೇವಸ್ಥಾನ ಉತ್ಪತ್ತಿ ಆಯಿತು ಎಂಬುದನ್ನು ಕೂಡ ಕೇಳಲ್ಪಟ್ಟಿದ್ದೇವೆ. ವಿಶೇಷವಾಗಿ ವೀರ ಬಲ್ಲಾಳು ಹೇಳುವಂತಹ ರಾಜನು ಈ ಒಂದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ ಅಥವಾ ಜೀರ್ಣೋದ್ಧಾರ ಮಾಡಿದ್ದಾನೆ ಎಂಬುದಾಗಿ ನಾವು ಕೇಳಲ್ಪಟ್ಟಿದ್ದೇವೆ. ಒಟ್ಟಿನಲ್ಲಿ ಇಂತಹ ಭೂ ವರಾಹಸ್ವಾಮಿ ದೇವಸ್ಥಾನ ಬಹಳ ಅಪರೂಪವಾದಂಥದ್ದು. ಅದು ಕೂಡ ನಮಗೆ ಬೆಂಗಳೂರು ಹತ್ತಿರದಲ್ಲಿ ಅಥವಾ ಮಂಡ್ಯದಲ್ಲಿ ಹತ್ತಿರದಲ್ಲಿರುವಂಥದ್ದು ಬಹಳ ಉತ್ತಮವಾದಂಥದ್ದು. ಯಾಕಂದರೆ ಹೋಗಿ ಬರಲಿಕ್ಕೆ, ದರ್ಶನ ಮಾಡಲಿಕ್ಕೆ ಬಹಳ ವಿಶೇಷವಾಗಿ ಅನುಕೂಲ ಆಗುತ್ತೆ. ಇಲ್ಲಿ ಹೋದಾಗ ಇಲ್ಲಿ ಅನೇಕ ರೀತಿಯಾದಂಥ ಅಲ್ಲಿಯ ಸಮಯಗಳು, ಅಲ್ಲಿಯ ನಿಯಮಗಳನ್ನು ನಾವು ತಿಳ್ಕೊಳ್ಬೇಕು. ಸ್ವಾಭಾವಿಕವಾಗಿ ಅಲ್ಲಿ ವಿಶೇಷವಾದಂತಹ ಪೂಜೆ ರೇವತಿ ನಕ್ಷತ್ರಕ್ಕೆ ಮತ್ತು ಶನಿವಾರ ಭಾನುವಾರ ವಿಶೇಷವಾದಂಥ ಪೂಜೆ ಇರುತ್ತೆ. ಯಾಕಂದರೆ ರೇವತಿ ನಕ್ಷತ್ರ ಹೇಳುವಂತಹದ್ದು ವಿಷ್ಣುವಿನ ನಕ್ಷತ್ರ. ಹಾಗಾಗಿ ಇಂತಹ ನಕ್ಷತ್ರ ದಿವಸ ಅಲ್ಲಿ ವಿಶೇಷವಾದಂಥ ಅಭಿಷೇಕ, ಅಲಂಕಾರ, ಪೂಜೆಗಳು ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಅದಲ್ಲೂ ಕೂಡ ನಾವು ಭಾಗವಹಿಸುವಂತಹ ಒಂದು ಪ್ರಯತ್ನ ಮಾಡಬಹುದು. ಇಲ್ಲಿಯ ರೂಢಿ ಹೇಗಿದೆಯಪ್ಪ ಅಂತಂದರೆ, ನೋಡಿ, ನಿಮಗೆ ಒಂದು ಸ್ವಂತ ಮನೆ ಕಟ್ಟಬೇಕು ಹೇಳುವಂತಹ ಮನಸ್ಥಿತಿ ಇದ್ದರೆ, ಅಥವಾ ಭೂಮಿಯ ವ್ಯಾಜ್ಯಗಳಿದೆ, ಕೋರ್ಟು ಕಚೇರಿಯಲ್ಲಿ ಸಮಸ್ಯೆಗಳಿದೆ, ಇಂತಹ ಪರಿಸ್ಥಿತಿ ಇರುವಂತಹ ವ್ಯಕ್ತಿಗಳು ಏನು ಮಾಡಬೇಕಪ್ಪ ಅಂತಂದರೆ, ಅಲ್ಲೇ ಸಿಗತ್ತೆ. ಅರ್ಚಕರಿಂದ ಕೇಳಲ್ಪಟ್ಟ ಹಾಗೆ ಅಲ್ಲಿ ಒಂದು ಇಟ್ಟಿಗೆ, ಎರಡು ಇಟ್ಟಿಗೆಯನ್ನು ತೆಗೆದುಕೊಂಡು ಹಾಗೆ ಮಣ್ಣನ್ನು ವಿಶೇಷವಾಗಿ ಸಂಕಲ್ಪ ಮಾಡಿ ಪೂಜೆ ಮಾಡಿಸಿಕೊಡ್ತಾರೆ. ಆ ಮಣ್ಣನ್ನು, ಇಟ್ಟಿಗೆಯನ್ನು ನಂಬಿಕೆಯಿಂದ ಅಲ್ಲೂ ಕೂಡ ಪೂಜೆ ಮಾಡಿ ಅನಂತರ ನಮ್ಮ ಮನೆಗೂ ಕೂಡ ಅದನ್ನು ತೆಗೆದುಕೊಂಡ್ಬಂದು ನಾವು ಸಾಮಾನ್ಯವಾಗಿ ಒಂದು ಆರು ತಿಂಗಳ ವರ್ಷದವರೆಗೆ ಅದನ್ನು ಪೂಜೆ ಮಾಡಬೇಕು ಶ್ರದ್ಧೆಯಿಂದ, ಭಗವಂತನ ಪ್ರಸಾದದ ಸ್ವರೂಪದಿಂದ. ಎಷ್ಟೋ ಜನಕ್ಕೆ ಅಲ್ಲಿ ಹೋಗಿ ಈ ಇಟ್ಟಿಗೆ ಮಣ್ಣನ್ನು ಪೂಜೆ ಮಾಡಿ ಹನ್ನೊಂದು ವಿಶೇಷವಾಗಿ ದೇವತಾ ಪ್ರದಕ್ಷಿಣೆಯನ್ನು ಮಾಡಿ ಬಂದ ಕೆಲವೇ ತಿಂಗಳಲ್ಲಿ, ಕೆಲವೇ ದಿನದಲ್ಲಿ, ಕೆಲವೇ ವರ್ಷದಲ್ಲಿ, ಯಾಕಂದರೆ ನಮ್ಮ ಯೋಗವು ಕೂಡ ಬರಬೇಕು. ಹಾಗೆ ಅಂತಹ ಕೆಲವೇ ತಿಂಗಳಲ್ಲಿ ಅನೇಕ ರೀತಿಯಾದಂಥ ಬದಲಾವಣೆಯನ್ನು ಅನೇಕ ಭಗವದ್ಭಕ್ತರು ಕಂಡುಕೊಂಡಿದ್ದಾರೆ. ಹಾಗಾಗಿ ಯಾರಿಗೆ ಇಂತಹ ಆಸೆ ಆಕಾಂಕ್ಷೆಗಳಿದೆಯೋ ಅಂಥವರಿಗೂ ಕೂಡ ಭಗವಂತನು ದಯಪಾಲಿಸಲಿ ಹೇಳುವಂತಹ ಒಂದು ವಿಶೇಷವಾದಂಥ ಇಚ್ಛೆಯನ್ನು ಇಟ್ಕೊಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಹೋದಂತಹ ಭಗವದ್ ಭಕ್ತರಿಗೆ ಸಾಮಾನ್ಯವಾಗಿ ಹತ್ತುವರೆಯಿಂದ ಒಂದುವರೆಗೂ ಕೂಡ ಅನ್ನ ದಾಸೋಹ ಇರುತ್ತೆ. ಹಾಗೆ ಅಲ್ಲಿ ಅವಕಾಶಗಳಿದೆ. ಹಾಗೆ ಎಲ್ರಿಗೂ ಕೂಡ ಪ್ರಸಾದ ವಿನಿಯೋಗ ಇರುತ್ತೆ, ಅದನ್ನು ಕೂಡ ನಾವು ಸ್ವೀಕಾರ ಮಾಡಬಹುದು. ದೂರಿಂದ ಹೋದಂಥವರಿಗೆ ಅವಕಾಶಗಳು ಕೂಡ ಏನೇನಿದೆ ಅಂತೇಳಿ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯವಾದಂಥದ್ದು. ಹಾಗೆ ಇನ್ನೊಂದು, ನಾವು ಹೋದಾಗ ಬಹಳ ವಿಸ್ಮಯವನ್ನು ನೋಡಿದ್ದೇವೆ. ನಾವು ಕೂಡ ಮಾಡಿದ ಹಾಗೆ ಆ ದೇವಸ್ಥಾನದ ಪಕ್ಕ ಭಾಗದಲ್ಲಿ ಬಲಭಾಗದಲ್ಲಿ ಎಲ್ಲರೂ ಕೂಡ ಕಲ್ಲಿನ ಮನೆ ಥರದಲ್ಲಿ ಕಲ್ಲಿನ ಮೇಲೆ ಕಲ್ಲನ್ನು ಕಟ್ಟಿದ್ದನ್ನು ನೋಡಿದ್ದೇನೆ ನಾನು. ಅಂದರೆ ಅರ್ಥ ಏನಂತಂದರೆ, ಒಬ್ಬರನ್ನು ಕೇಳಿದ ಆಗ ಈ ಇಲ್ಲಿ ಕಟ್ಟಿ ಮನೆ ಥರನೋ ಅಥವಾ ಕಲ್ಲಿನ ಮೇಲೆ ಕಲ್ಲು ಕಟ್ಟಿ ಪೂಜೆ ಮಾಡುವ ಮಾತ್ರದಿಂದ ಅಥವಾ ಹೀಗೆ ನಮ್ಮ ಒಂದು ಸಾಂಕೇತಿಕವಾಗಿ ಮಾಡುವ ಮಾತ್ರದಿಂದ ನಮಗೂ ಕೂಡ ಮನೆ ಕಟ್ಟುವಂಥ ಯೋಗವನ್ನು ಭಗವಂತ ದಯಪಾಲಿಸ್ತಾನೆ. ಇದನ್ನು ನಾವು ಫಸ್ಟ್ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೋಡಿದ್ದೆ. ಅನಂತರದಲ್ಲಿ ಬಹಳ ಜನ ಭಗವದ್ಭಕ್ತರು ಬರ್ತಾರೆ ಇಲ್ಲಿಗೆ. ಹಾಗೆ ಇಲ್ಲೂ ಕೂಡ ನೋಡಿ ನನಗೂ ಕೂಡ ಆಶ್ಚರ್ಯವಾಯಿತು. ಯಾಕಂದರೆ ಆ ಮನುಷ್ಯನ ಭಾವನೆ ಹೇಗೆ ಅಂತಂದರೆ, ಯದ್ ಭಾವಂ ತದ್ ಭವತಿ, ನಮ್ಮ ಭಾವನೆ ಭಕ್ತಿ ಹೇಗಿದೆಯೋ ಭಗವಂತನು ಕೂಡ ಹಾಗೆ ನಮ್ಗೆ ಅನುಗ್ರಹಿಸ್ತಾನೆ. ಹಾಗಾಗಿ ಇದಕ್ಕೇನೋ ಕೂಡ ನಾವಲ್ಲಿ ಹೋಗಿ ಎಲ್ಲರೂ ಮಾಡ್ತಾ ಇರ್ತಾರೆ, ನಾವು ಕೂಡ ಭಾಗವಹಿಸಬಹುದು. ಪಕ್ಕದಲ್ಲೇ ಸಣ್ಣ ಸಣ್ಣ ಕಲ್ಲು ಇರುತ್ತೆ, ಅದನ್ನು ನಾವು ಕೂಡ ಕಟ್ಟಿ ನಮಸ್ಕಾರ ಮಾಡಿ ನನಗೂ ಕೂಡ ಮನೆ ಕಟ್ಟುವಂತಹ ಸೈಟನ್ನು ಖರೀದಿ ಮಾಡುವಂತಹ ಭಾಗ್ಯ ಯೋಗವನ್ನು ನೀನು ಅನುಗ್ರಹ ಮಾಡು ಹೇಳುವುದನ್ನು ನಾವು ಭಕ್ತಿಯಿಂದ ಬೇಡ್ಕೊಳ್ಬಹುದು. ಇನ್ನು ನೋಡಿ, ಇಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಕೂಡ ನಡೀತಾ ಇದೆ. ಮಹತ್ತರವಾದಂತಹ ಪುಣ್ಯಕ್ಷೇತ್ರ ಇದು. ಹಾಗಾಗಿ ಅಭಿವೃದ್ಧಿಯಲ್ಲಿ ನಾವು ಕೂಡ ಪಾಲ್ಗೊಳ್ಳಬಹುದು. ಯಾಕಂದರೆ ಇಲ್ಲಿಗೆ ಬೆಂಗಳೂರಿಂದ, ಮೈಸೂರಿಂದ, ಹೀಗೆ ಕರ್ನಾಟಕ, ಆಂಧ್ರ, ತಮಿಳುನಾಡು, ಹೀಗೆ ನಾನಾ ಭಾಗದಿಂದ ಬಹಳ ಭಕ್ತ ಭಗವದ್ ಭಕ್ತರು ಬರ್ತಾರೆ. ಯಾತಕ್ಕಂತಂದರೆ ಒಬ್ಬರಿಗೆ ಕೆಲಸ ಈಡೇರ್ತದೆ, ಅನಂತರದಲ್ಲಿ ಇನ್ನೊಬ್ಬರು ಕೂಡ ಬರ್ತಾರೆ. ಹಾಗೆ ಇಂತಹ ಆ ಭಗವಂತನ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಮಂಗಲವಾಗಲಿ. ನಮಗೆ ಅಲ್ಲಿಂದ ತಂದಂತಹ ಇಟ್ಟಿಗೆ ಮಣ್ಣನ್ನು ಕೆಲವಷ್ಟು ತಿಂಗಳ ವರ್ಷದಲ್ಲಿ ಪೂಜೆ ಅನಂತರದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಪೂಜೆ ಮಾಡಿದಂತಹ ಇಟ್ಟಿಗೆಯನ್ನು ಕೂಡ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಹಾಕಿ ಪೂಜೆ ಮಾಡಿ ಮಣ್ಣನ್ನು ತುಳಸಿ ಗಿಡವೋ ಅಥವಾ ಮನೆ ಒಳಗಡೆಗೆ ಒಳ್ಳೆ ರೀತಿಯಾದಂಥ ಶುದ್ಧವಾದಂಥ ಜಾಗಕ್ಕೆ ಹಾಕುವಂಥದ್ದು ಬಹಳ ಉತ್ತಮವಾದಂಥದ್ದು. ಹಾಗಾಗಿ ಆ ಭಗವಂತನು ಭೂವರಾಸ್ವಾಮಿಯು ನಮ್ಮೆಲ್ಲರಿಗೂ ಕೂಡ ಅನುಕೂಲ ಅನುಗ್ರಹ ಮಾಡಲಿ. ಆ ಭಗವಂತನ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಭೂಮಿಯನ್ನು ಖರೀದಿ ಮಾಡುವಂತಹ, ಸ್ವಂತ ಮನೆ ಕಟ್ಟುವಂತಹ ಅನೇಕ ಭಾಗ್ಯ ಯೋಗಗಳನ್ನು ಆ ಭಗವಂತನು ದಯಪಾಲಿಸಲಿ. ಎಲ್ಲರ ಕಷ್ಟಗಳು ಕೂಡ ಪರಿಹಾರ ಮಾಡಲಿ ಅಂಥೇಳಿ ನಾವು ಭಗವಂತನಲ್ಲಿ ಬೇಡ್ಕೊಳ್ಳೋಣ. ಇಂದಿರಾರಮಣ ಗೋವಿಂದ ಗೋವಿಂದ. ಬೋಲೋ ಸದ್ಗುರು ಮಹಾರಾಜ ಕೀ ಜೈ. ನಮಸ್ಕಾರ.